Hi guys, welcome back to my YouTube channel. ನಾನು ನಿಮ್ಮ ivaan kavitha. ಇವತ್ತಿನ ವ್ಲಾಗ್ ಏನಂತ ಹೇಳೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನನ್ನ ವ್ಲಾಗ್ಸ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಓಕೆ, ಇವತ್ತಿನ ವ್ಲಾಗು ಇವತ್ತಿನ ವ್ಲಾಗ್ ಏನಂತ ಹೇಳಿದರೆ ಹೇಳ್ತೀನಿ ನೋಡಿ, ಕೇಳಿ. ಮೊದಲು ಫುಲ್ ವ್ಲಾಗ್ ನೋಡಬೇಕು, ಅರ್ಧದಲ್ಲೇ ಬಿಟ್ಟು ಹೋಗೋದಲ್ಲ, ಓಕೆನಾ? ಓಕೆ, ಈ ಇವತ್ತಿನ ವ್ಲಾಗ್ ಗಂಡ ಹೆಂಡತಿ. ಓಕೆ, ಗಂಡ ಹೆಂಡತಿಗೆ ಜಗಳ ಆದ ತಕ್ಷಣ ಫ್ಯಾಮ್ಲಿಯವರು ಏನು ಮಾಡಬೇಕು, ಯಾವ ರೀತಿ ಸಪೋರ್ಟ್ ಮಾಡಬೇಕು? ಗಂಡನ ಫ್ಯಾಮ್ಲಿಗೆ ಗಂಡನ ಫ್ಯಾಮ್ಲಿ ಅಂತ ಹೇಳಿದ್ರೆ ಹುಡುಗನಿಗೆ ಮಾತ್ರ ಸಪೋರ್ಟ್ ಮಾಡಬೇಕಾ ಅಂತ ಇದೆಯಾ? ಅಲ್ಲ, ಹುಡುಗಿ ಫ್ಯಾಮ್ಲಿ ಆದರೆ ಹುಡುಗಿ ಫ್ಯಾಮ್ಲಿಗೆ ಅಂತ ಹೇಳಿದ್ರೆ ಹುಡುಗಿ ಫ್ಯಾಮ್ಲಿ ಅವ್ರು ಬಂದುಬಿಟ್ಟು ಹುಡುಗಿಗೆ ಸಪೋರ್ಟ್ ಮಾಡಬೇಕಂತ ಇದೆಯಾ? ಆ ಥರ ಏನಿಲ್ಲ ಅಲ್ವಾ? ಇದೆಯಾ? ನಿಜವಾಗ್ಲೂ ಇಲ್ಲ. ಆ ಥರ ಅಂತೂ ನಿಜವಾಗ್ಲೂ ಇಲ್ಲ. ಏನಂತ ಹೇಳಿದರೆ ಹುಡ್ಗನ ಫ್ಯಾಮ್ಲಿ ಹುಡುಗನಿಗೆ ಸಪೋರ್ಟ್ ಮಾಡ್ತಾರೆ, ಹುಡುಗಿ ಫ್ಯಾಮ್ಲಿ ಹುಡುಗಿಗೆ ಸಪೋರ್ಟ್ ಮಾಡ್ತಾರೆ. ಅದೇ ಇಬ್ಬರು ಗಂಡ ಹೆಂಡ್ತಿನ ಕೂರಿಸಿ ಎರಡು ಫ್ಯಾಮ್ಲಿಯವರು ಅವರಿಬ್ಬರನ್ನು ಒಂದು ಮಾಡಿಸ್ಲಿಕ್ಕೆ ನೋಡಬೇಕು, ಬೇರೆ ಮಾಡಿಸ್ಲಿಕ್ಕೆ ನೋಡೋದಲ್ಲ, ಓಕೆನಾ? ಇದು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಲ್ಲರ ಮನೆ ಅಂತ ಹೇಳ್ತಾ ಇಲ್ಲ, ಕೆಲವೊಬ್ಬರು ಮನೇಲಿ ಈ ಥರ ಆಗುತ್ತೆ. ಸೊ ಆ ಟೈಮಲ್ಲಿ ಹುಡ್ಗನ ಫ್ಯಾಮ್ಲಿ ಹುಡ್ಗನಿಗೆ ಸಪೋರ್ಟ್ ಮಾಡ್ತಾರೆ, ಹುಡುಗಿ ಫ್ಯಾಮ್ಲಿ ಹುಡುಗಿಗೆ ಸಪೋರ್ಟ್ ಮಾಡ್ತಾರೆ. ಯಾವತ್ತು ಖಂಡಿತ ಆ ಥರ ಮಾಡಿದ್ರೆ ಏನಾಗುತ್ತೆ ಗೊತ್ತುಂಟಾ, ಅವ್ರ ಲೈಫ್ ಲಾಂಗ್ ಗಂಡ ಹೆಂಡತಿ ಇಬ್ಬರಲ್ಲೂ ಚೆನ್ನಾಗಿರಲ್ಲ, ಅವರು ಇಬ್ಬರಲ್ಲೂ ಬೇರೆ ಆಗ್ತಾರೆ. ಅದೇ ಗಂಡಂದೇ ತಪ್ಪಿರಲಿ ಹೆಂಡ್ತಿದೇ ತಪ್ಪಿರಲಿ, ಇಬ್ಬರನ್ನ ಕೂರಿಸಿ ಮಾತಾಡಬೇಕು. ಇಬ್ಬರಳಿಗೆ ಅವನಿಗೆ ಯಾವ ಥರ ಬೈತಾರೋ ಅದೇ ಥರ ಹೆಂಡ್ತಿಗೂ ಬೈಬೇಕು, ಗಂಡನಿಗೆ ಯಾವ ಥರ ಬೈತಾರೋ ಗಂಡನಿಗೂ ಅದೇ ಥರ ಬೈಬೇಕು. ಫ್ಯಾಮ್ಲಿ, ಹುಡ್ಗನ ಫ್ಯಾಮ್ಲಿ ಹುಡುಗಿ ಫ್ಯಾಮ್ಲಿ ಎಲ್ಲ ಕೂರಿಸಿ ಕೂತ್ಕೊಂಡು ಮಾತಾಡೋ ಟೈಮಲ್ಲಿ ಹುಡ್ಗನಿಗೂ ಬೈಬೇಕು, ಹುಡುಗಿಗೂ ಬೈಬೇಕು. ಅದು ಬಿಟ್ಬಿಟ್ಬಿಟ್ಟು ನಮ್ಮ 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 ಹುಡುಗ ಅವ್ನು ಚೆನ್ನಾಗಿದ್ದಾನೆ ಬಿಟ್ಟು ಅವನಿಗೇನೆ ಸಪೋರ್ಟ್ ಮಾಡೋದು, ನಮ್ಮ ಹುಡುಗಿ ಅವಳು ಒಳ್ಳೆ ಅವಳೆ ಅಂತ ಹೇಳ್ಬಿಟ್ಟು ಅವಳಿಗೇನೆ ಅವ್ರ ಫ್ಯಾಮ್ಲಿ ಸಪೋರ್ಟ್ ಮಾಡಿದ್ರೆ ಉಂಟಲ್ಲ, ಯಾವತ್ತು ಗಂಡ ಹೆಂಡತಿ ಇಬ್ಬರಲ್ಲೂ ಒಂದಾಗಲ್ಲ ಅವರು, ಓಕೆನಾ? ಚೆನ್ನಾಗೂ ಇರಲ್ಲ ಅವ್ರ ಲೈಫನ್ನು ಅಷ್ಟಕ್ಕೇ. ಮತ್ತು ಅದು ಏನಾಗುತ್ತೆ ಅಂತಂದರೆ ಪೊಲೀಸ್ ಕೇಸ್ ಅಂತ ಹೇಳ್ಬಿಟ್ಟು ಡಿವೋರ್ಸ್ ತನಕ ಹೋಗ್ತಾರೆ. ಇದೆಲ್ಲ ಬೇಕಾ? ಹಾಂ, ಒಂದು ಫ್ಯಾಮ್ಲಿ ಅಂತ ಹೇಳಿದ್ರೆ ಗಂಡ ಹೆಂಡತಿ ಮಧ್ಯೆ ಒಂದು ಸಣ್ಣ ಸಣ್ಣ ಜಗಳ ಬರುತ್ತೆ. ಸಣ್ಣ ಸಣ್ಣ ಜಗಳ ಬಂದ ತಕ್ಷಣ ಹೆಣ್ಣು ಹೋಗಿಬಿಟ್ಟು ತಾಯಿ ಮೇಲೆ ಹೋಗ್ಬಿಟ್ಟು ಅವ್ನು ನನಗೆ ಹಂಗೆ ಮಾಡ್ದೆ ಹಿಂಗೆ ಮಾಡ್ದೆ ನಾನು ಇನ್ನು ಅಲ್ಲಿಗೆ ಹೋಗಲ್ಲ ಅಂತ ಹೇಳೋದಲ್ಲ. ಈಗ ಹುಡುಗ ಅಷ್ಟೇ, ಹಾಂ ನನ್ನ ಹೆಂಡತಿ ಅವಳು ಹಂಗೆ ಮಾಡಿದ್ಲು ಹಿಂಗೆ ಮಾಡಿದ್ಲು, ನನಗೆ ಅವಳನ್ನ ಬೇಡ ಅಂತಲೇ ಅನಿಸ್ಬಿಟ್ಟಿದೆ, ಆ ಥರ ಅವನು ಹೇಳೋದು ಅವಳದಲ್ಲ. ಕೋಪ ಬಂದ ತಕ್ಷಣ ಆ ಥರ ಹೇಳ್ತಾರೆ. ಆ ಥರ ಹೇಳಿದಾಗ ಏನು ಮಾಡಬೇಕು ಗೊತ್ತಾ? ಫ್ಯಾಮ್ಲಿ ಜೊತೆ ಈ ಮ್ಯಾಟ್ರ್, ಈಗ ಮನೇಲಿ ಒಂದು ಸಣ್ಣ ವಿಷಯ ಜಗಳ ಆಯಿತು ಅಂತ ಹೇಳಿದ ತಕ್ಷಣ ಅದು ಫ್ಯಾಮ್ಲಿಗೆ ಹೋಗಿ ತಲುಪಿದ ಮೇಲೆ ಫ್ಯಾಮ್ಲಿ ಅವರು ಮುಂದ್ಗಡೆ ನಾವು ಹೇಳ್ತೀವಿ, ಅವನ ಮೇಲೆ ಕೋಪ ಬಂತು ಅವನ ಜೊತೆ ಮಾತಾಡೋಕ್ಕಾಗಲ್ಲ ಅದು ಇದು ಅಂತೆಲ್ಲ ನಾವು ಹೇಳ್ತೀವಿ, ಓಕೆ.
ಆವಾಗ ಅವನು ಅದೇ ಥರ ಹೋಗ್ಬಿಟ್ಟು ಅವ್ರ ಫ್ಯಾಮಿಲಿ ಜೊತೆ ಹೇಳಿದ್ರೆ, ಅವಳು ನನಗೆ ಈ ಥರ ಮಾಡಿದ್ಲು, ನನಗೆ ಅವಳನ್ನ ಬೇಡ ಅಂತ ಅನಿಸ್ಬಿಟ್ಟಿದ್ದೆ ಅಂತ ಅವನು ಹೇಳ್ತಾನೆ. ಓಕೆ, ಅದು ಕೋಪದಲ್ಲಿ ಹೇಳ್ತಾರೆ. ಆವಾಗ ಫ್ಯಾಮಿಲಿಯವರು ಅವನಿಗೆ ಸಪೋರ್ಟ್ ಕೊಟ್ಟು ಮಾತಾಡೋದಲ್ಲ. ಈಗ ಫ್ಯಾಮ್ಲಿವರೆಗೆ ಆ ಮ್ಯಾಟ್ರ್ ಹೋಗಿ ತಲುಪಿದೆ ಅಂತ ಹೇಳಿದ ತಕ್ಷಣ ನಮ್ಮ ಫ್ಯಾಮ್ಲಿ ಹೋಗಿ, ಅಲ್ಲ ಸಾರಿ ನಮ್ಮ ಫ್ಯಾಮ್ಲಿ ಅಂತ, ಈಗ ಹುಡ್ಗನ ಫ್ಯಾಮ್ಲಿ ಆಗಲಿ ಹುಡುಗಿ ಫ್ಯಾಮ್ಲಿ ಆಗಲಿ ಅವರೆಲ್ಲರೂ ಬಂದು ಕೂತು ಮಾತಾಡಿ ಗಂಡ ಹೆಂಡ್ತಿನ ಒಂದು ಮಾಡಲಿಕ್ಕೆ ನೋಡಬೇಕು. ಮತ್ತು ಇಬ್ಬರಳು ಏ ನಿಮ್ಮ ನಿಮ್ಮ ಹುಡುಗಿ ಅವಳು ಸರಿ ಇಲ್ಲ, ನಮ್ಮ ನಮ್ಮ ಹುಡುಗನಿಗೆ ಈ ಥರ ಬೈತಾರೆ, ಏ ನಿಮ್ಮ ನಿಮ್ಮ ಮಗ ಈಗ ನಮ್ಮ ಫ್ಯಾಮ್ಲಿಯಿಂದ ನಿಮ್ಮ ಹುಡುಗ ಸರಿ ಇಲ್ಲ, ನನ್ನ ಮಗಳನ್ನ ಮದುವೆ ಮಾಡಿ ಕೊಟ್ಟ ಮೇಲೆ ನಮ್ಮ ಮಗಳು ಈ ಥರ ಆಗಿದ್ದಾಳೆ, ಆ ಥರ ಎಲ್ಲ ಯಾಕೆ ಹೇಳಬೇಕು? ಅದೇ ಗಂಡ ಹೆಂಡ್ತಿನ ಒಂದು ಸೇರಿಸಿ ಮಾತಾಡ್ಸ್ರಪ್ಪ, ಆವಾಗ ಅವ್ರು ಚೆನ್ನಾಗಿರ್ತಾರೆ. ನೋಡಿ ನೆಕ್ಸ್ಟ್ ಟೈಮ್ ಈ ಥರ ಆಗಬಾರ್ದು, ಈ ಥರ ಹೀಗೆ ಈ ಥರ ಜಗಳಾಡಬೇಡಿ ನೆಕ್ಸ್ಟ್ ಟೈಮ್, ಗಂಡ ಹೆಂಡ್ತಿ ಇಬ್ಬರು ಚೆನ್ನಾಗಿರಬೇಕು ಅಂತ ಯೋಚನೆ ಮಾಡೋ ಫ್ಯಾಮ್ಲಿ ಆದರೆ ಅವರು ಹಂಡ್ರೆಡ್ ಪರ್ಸೆಂಟ್ ಅವ್ರನ್ನ ಕೂರಿಸಿ ಒಳ್ಳೆ ರೀತಿಯಲ್ಲಿ ಮಾತಾಡಿಸಿ ಅವ್ರನ್ನ ಮತ್ತೆ ಒಂದು ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಯಾವ ಫ್ಯಾಮ್ಲಿ ನಮ್ಮನ್ನ ಬೇಡ, ಅವರಿಬ್ಬರಲ್ಲಿ ಬೇರೆ ಆಗಬೇಕು ಅಂತ ಯೋಚನೆ ಮಾಡ್ತಾರೋ ಆ ಫ್ಯಾಮ್ಲಿ ಯಾವತ್ತೂ ಈಗ ಹುಡ್ಗನ ಫ್ಯಾಮ್ಲಿ ಬೆ ಈಗ ಹುಡುಗ ಬೇಡ ಅಂತ ಹುಡುಗಿ ಫ್ಯಾಮ್ಲಿಯಲ್ಲಾದರೆ ಯೋಚನೆ ಮಾಡಿದ್ರೆ, ಅಲ್ಲ ಹುಡ್ಗನ ಫ್ಯಾಮ್ಲಿಯಲ್ಲಾದರೆ ಹುಡುಗಿ ಫ್ಯಾಮ್ಲಿ ಬೇಡ ಅಂತ ಯೋಚನೆ ಮಾಡಿದ್ರೇನೋ, ಅಲ್ಲ ಹುಡುಗಿ ಫ್ಯಾಮ್ಲಿ ಹುಡುಗ ಬೇಡ ಅಂತ ಯೋಚನೆ ಮಾಡಿದ್ರೇನೋ, ಆ ಥರ ಇದ್ದರೆ ಉಂಟಲ್ವ, ಮತ್ತು ನಾವು ಗಂಡ ಹೆಂಡತಿ ಇಬ್ಬರಲ್ಲಿ ಒಂದಾಗಲಿಕ್ಕೆ ಚಾನ್ಸೇ ಇಲ್ಲ. ಮತ್ತು ಅಕ್ಕಪಕ್ಕದವರು ಅಷ್ಟೇ, ಹಾಂ ಗಂಡ ಕೆಲ್ಸಕ್ಕೆ ಹೋದ್ನಾ ಆವಾಗ ಹೆಂಡ್ತಿ ಜೊತೆ ಬಂದುಬಿಟ್ಟು ಅವ್ನು ಹಂಗೆ ಮಾಡ್ದೆ ಹಿಂಗೆ ಮಾಡ್ದೆ, ಅವ್ನು ಅಲ್ಲಿದ್ದ ಇಲ್ಲಿದ್ದ, ಅವ್ನು ಹಂಗೆ ಆಡ್ತಾನೆ ಹಿಂಗೆ ಆಡ್ತಾನೆ ಅಂತ ಇಷ್ಟು ಹೋದ ಒಂದು ಡೈಲಾಗ್, ಓಕೆನಾ? ಹ್ಞೂ ಮತ್ತು ಎಲ್ಲಿಯಾದ್ರೂ ಅದೇ ಟೈಮಲ್ಲಿ ಗಂಡ ಮನೇಲಿದ್ದ ತಕ್ಷಣ ಏನಾದರೂ ಒಂದು ಕೆಲಸ ಬಂತು ಅಂತ ಹೇಳ್ಬಿಟ್ಟು ಹೆಂಡ್ತಿ ಎಲ್ಲಾದರೆ ಹೊರಗಡೆ ಕೆಲ್ಸಕ್ಕೆ ಹೋದ್ಲಾ, ಹಾಂ ಅಷ್ಟೊತ್ತಿಗೆ ಗಂಡನ ಜೊತೆ ಹಾಂ ನಿನ್ನ ಹೆಂಡ್ತಿ ಅವಳು ಅಲ್ಲಿ ಹೋದ್ಲು ಇಲ್ಲಿಗೆ ಹೋದ್ಲು, ಅವಳು ಆ ಕೆಲ್ಸಕ್ಕೆ ಹೋಗಿಲ್ಲ, ಈಕೆ ಬೇರೆ ಕೆಲಸಕ್ಕೆ ಹೋಗಿದ್ದಾಳೆ, ಬರೀ ಬೇಡ್ದಿರೋದನ್ನ ಹತ್ರ ಹತ್ರದವರು ಆ ಥರ ಹೇಳ್ತಾರೆ. ಸೊ ಅದು ಯಾಕೆ ಆ ಥರ ಹೇಳ್ತಾರೆ ಅಂತ ಹೇಳಿದ್ರೆ ಗೊತ್ತಾ, ಎಲ್ಲರೂ ಹೇಳೋದಂತಲ್ಲ, ಕೆಲವೊಬ್ಬರು ಅಂತ ಮನೆ ಹಾಳು ಕೆಲಸ ಮಾಡೋರು ಕೆಲವೊಬ್ಬರು ಇರ್ತಾರೆ, ಎಲ್ಲರೂ ಹೇಳಲ್ಲ. ಒಬ್ರೊಬ್ರು ಒಳ್ಳೆಯವರು ಇರ್ತಾರೆ, ತುಂಬ ಒಳ್ಳೆಯವರು ಜನರು ಇರ್ತಾರೆ, ಪಾಪ ಅವರು ಗಂಡ ಹೆಂಡತಿ ಚೆನ್ನಾಗಿರಲಿ, ಅಕ್ಕ ತಂಗಿ ಥರ ನಾವು ಅವ್ರ ಜೊತೆ ಚೆನ್ನಾಗಿದ್ದೀವಿ ಆ ಥರ ಎಲ್ಲ ಯೋಚನೆ ಮಾಡೋರು ಕೆಲವೊಬ್ಬರು ಹತ್ರ ಮನೆಯವರು ಇರ್ತಾರೆ, ಸಂಬಂಧದವರೆಲ್ಲ ನಮ್ಮ ಮನೆ ಹತ್ರ ಪಕ್ಕ ಅಕ್ಕಪಕ್ಕದಲ್ಲಿ ಇರುವವರು. ಕೆಲವೊಬ್ಬರು ಮನ್ ಒಬ್ಬರು ಚೆನ್ನಾಗಿ ಇಲ್ಲಿ ಗಂಡ ಹೆಂಡತಿ ಚೆನ್ನಾಗಿದ್ದಾರೆ ಅಂತ ಗೊತ್ತಾದರೆ ಕೆಲವೊಬ್ರು ಏನು ಮಾಡ್ತಾರೆ ಗೊತ್ತಾ, ಅವರಿಬ್ಬರನ್ನ ಏನಾದರೂ ಒಂದು ಹೇಳಿ ಲಂಗ ಪುಸ್ಕ ಅಂತ ಹೇಳ್ಬಿಟ್ಟು ಹೇಳಿ ಅವ್ರನ್ನ ಜಗಳ ಮಾಡಿಸ್ಲಿಕ್ಕೆ ಅಂತಲೇ ಟ್ರೈ ಮಾಡ್ತಾರೆ ಅಂಥವ್ರು. ಈಗ ಹೊರಗಡೆಯಿಂದ ಏನಾದರೂ ಒಂದು ನ್ಯೂಸ್ ಬಂತು, ಅವನು ಹಂಗೆ ಮಾಡ್ದ ಇವಳು ಹಿಂಗೆ ಮಾಡಿದ್ಲು, ಆ ಕಡೆ ಗಂಡ ಹೆಂಡತಿಯ ಬಗ್ಗೆ ಆ ಕಡೆ ಈ ಕಡೆ ಹೇಳಿ ಒಂದು ಜಗಳ ಮಾಡಿಸುವಂಥ ಸಿಚುವೇಶನ್ ಬಂದಾಗ ಏನು ಮಾಡಬೇಕು ಗೊತ್ತಾ? ನಿಜವಾಗ್ಲೂ ಅವನು ಅವನು ಈ ಥರ ಮಾಡ್ತಾ ಇದ್ದಾನಂತ ನಾವು ಫಸ್ಟು ನೋಡ್ಕೊಳ್ಬೇಕು, ಈ ಥರ ಮಾಡ್ತಾ ಇದ್ದಾರಾ ಏನು ಎಂತ, ಅವ್ರು ಹೇಳಿದ ನಿಜಾನ, ಅದು ಒಂದು ಒಂದು ಸಲ ನಾವು ಕ್ಲಿಯರ್ ಮಾಡ್ಕೊಳ್ಬೇಕು. ಅವ್ರು ಹೊರಗಡೆ ತಕ್ಷಣ ಅವ್ರು ಏನು ಮಾಡ್ತಾರೆ ಇಂಥ ಅಲ್ಲ ನಮ್ಮ ಹತ್ರ ಮನೆಯವ್ರು ಹೇಳ್ದವ್ರು ಈ ಥರ ಎಲ್ಲ ಮಾಡಿದ್ದು, ಅವ್ನು ಈ ಥರ ಮಾಡ್ತಿರೋದು ನಿಜನಾ ಸುಳ್ಳಾ ಅಂತ ಹೇಳ್ಬಿಟ್ಟು ನಾವು ಅದು ಫಸ್ಟ್ ಒಂದು ಸಲ ನಾವು ಕ್ಲಿಯರ್ ಮಾಡ್ಕೊಳ್ಬೇಕು. ಅದು ಎಸ್ ಅದು ಕ್ಲಿಯರ್ ಆಯಿತು ಅಂತ ಹೇಳಿದ್ರೆ ಆವಾಗ ನಮ್ಮ ಹಸ್ಬೆಂಡ್ನೆಲ್ಲ ಕರೆದು ಮಾತಾಡಬೇಕು ನಾವು, ಈ ಥರ ಮಾಡಿದ್ದೀವಾ, ಈ ಥರ ಆಗಿದೆಯಾ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ನೆಲ್ಲ ಕರೆದು ನಾವು ಅವ್ರ ಜೊತೆ ಮಾತಾಡಬೇಕು, ಯಾಕೆ ಈ ಥರ ಮಾಡ್ತಾಯಿದ್ಯಾ, ಮತ್ತು ಒಂದು ಸಲ ನಾವೇ ಮಾತಾಡಿ ಮಾತಾಡಿ ಸ್ವಲ್ಪ ಬಗೆಹರಿಸ್ಕೊಳ್ಬೇಕು, ಓಕೆನಾ? ಒಂದು ಸಲ ಆ ಥರ ಆದರೆ ಒಂದು ಸಲ ಬಗೆಹರಿಸ್ಕೊಳ್ಬೇಕು. ಮತ್ತೆ ನೆಕ್ಸ್ಟ್ ಟೈಮ್ ಅದೇ ರಿಪೀಟ್ ಆದರೆ ಫ್ಯಾಮ್ಲಿ ಅವ್ರನ್ನ ಕರೆಸ್ಬೇಕು. ಫ್ಯಾಮ್ಲಿ ಅವ್ರಿಗೆ ಬಂದು ಮಾತಾಡಿ ಮತ್ತು ಅವ್ರು ಏನು ಮಾಡ್ತಾರೆ, ಅವ್ರು ಏನು ಹೇಳ್ತಾರೆ ಅಂತ. ಆ ಟೈಮಲ್ಲಿ ಫ್ಯಾಮ್ಲಿ ಅವರು ಬಂದ ತಕ್ಷಣ ಹುಡ್ಗನ ಫ್ಯಾಮ್ಲಿ ಹುಡ್ಗನಿಗೆ ಸಪೋರ್ಟ್ ಮಾಡೋದು, ಹುಡುಗಿ ಫ್ಯಾಮ್ಲಿ ಹುಡುಗಿ ಸಪೋರ್ಟ್ ಮಾಡೋದು ಅಲ್ಲ. ಗಂಡ ಹೆಂಡ್ತಿನ ಇಬ್ಬರನ್ನ ಕೂರಿಸಿ ನೋಡು, ನಿಂದು ತಪ್ಪಿದೆ ನಿಂದು ತಪ್ಪಿದೆ, ಹ್ಞೂ ಇಬ್ಬರಿಗೂ ಸೇರಿಸಿ ಬೈಬೇಕು. ಇದು ಇವ್ರ ಫ್ಯಾಮ್ಲಿ ಅವರಿಗೆ ಸಪೋರ್ಟ್, ಅವನು ನನ್ನ ಫ್ಯಾಮ್ಲಿ ಇವನಿಗೆ ಸಪೋರ್ಟ್, ಆ ಥರ ಎಲ್ಲ ಯಾವತ್ತು ಇರಬಾರ್ದು. ಆ ಥರ ಇದ್ದರೆ ಏನು ಗೊತ್ತುಂಟ, ಮತ್ತೆ ಅದು ಡಿವರ್ಸ್ ತನಕ ಹೋಗುತ್ತೆ. ಡಿವರ್ಸ್ ತನಕ ಹೋದ್ಮೇಲೆ ಮತ್ತೆ ಗಂಡ ಹೆಂಡತಿ ಲೈಫಲ್ಲಿ ಒಂದೇ ಆಗಲ್ಲ, ಬೇರೆ ಆಗಿಬಿಡ್ತಾರೆ ನಿಜವಾಗ್ಲೂ. ಒಂದು ಫ್ಯಾಮ್ಲಿ ಅವರು ಒಂದು ಫ್ಯಾಮ್ಲಿ ಗಂಡ ಹೆಂಡತಿ ಚೆನ್ನಾಗಿ ಅವರು ಚೆನ್ನಾಗಿರಬೇಕು ಅಂತ ಯೋಚನೆ ಮಾಡೋ ಫ್ಯಾಮ್ಲಿ ಆದರೆ ಅವ್ರನ್ನ ಕೂರಿಸಿ ಒಳ್ಳೆ ರೀತಿಯಲ್ಲಿ ಮಾತಾಡಿಸಿ ಒಂದು ಮಾಡಿಸ್ತಾರೆ. ಗಂಡ ಹೆಂಡತಿ ಇಬ್ಬರಲ್ಲಿ ಅವ್ರಿಬ್ಬರಲ್ಲಿ ಬೇರೆ ಆಗಬೇಕು, ಅವ್ರಿಬ್ಬರಲ್ಲಿ ಚೆನ್ನಾಗಿರಬಾರ್ದು ಅಂತ ಯಾವತ್ತು ಅವ್ರು ಯೋಚನೆ ಮಾಡ್ತಾರೋ ಫ್ಯಾಮ್ಲಿಯಲ್ಲಿ, ಆವತ್ತು ಮತ್ತೆ ಅವರು ಅವನು ಈಗ ಹಸ್ಬೆಂಡ್ ಹಸ್ಬೆಂಡ್ ಸಪೋರ್ಟಿಗೆ ಮಾಡ್ತಾರೆ, ಹಸ್ಬೆಂಡ್ ಫ್ಯಾಮ್ಲಿ ಅಂತ, ಮತ್ತು ಹುಡುಗಿ ಫ್ಯಾಮಿಲಿ ಹುಡುಗಿ ಸಹ ಹುಡುಗಿಗೆ ಸಪೋರ್ಟ್ ಮಾಡ್ತಾರೆ. ಆ ಥರ ಮಾಡಿದ್ರೆ ಉಂಟಲ್ಲ, ಆಯ್ತು ಇನ್ನು ಗೋವಿಂದ ಅಷ್ಟೇ. ಮತ್ತು ನೆಕ್ಸ್ಟ್ ಇನ್ನೊಂದು ಹೇಳಿದ್ರೆ, ಹತ್ತಿರ ಮನೆಯವ್ರು ಈ ಥರ ಹೇಳಿದ್ರಾ, ಹಾಂ ಈ ಥರ ಕನ್ಫರ್ಮ್ ಆಯಿತಾ, ಅವ್ರನ್ನ ಕರೆಸ್ಬೇಕು. ಅವ್ರನ್ನ ಕರ್ಸಿ ಅವ್ರನ್ನ ಯಾಕೆ ಸುಮ್ಮನೆ ಇಲ್ಲಿ ಗಂಡ ಹೆಂಡ್ತಿಲಿ ಜಗಳ ಆಡ್ಬಿಟ್ಟು, ಗಂಡ ಹೆಂಡತಿ ಮಧ್ಯೆ ಒಂದು ಇಲ್ಲಿ ಜಗಳ ತುಂಬಿಸ್ಬಿಟ್ಟು ಅವ್ರನ್ನ ಹೇಳು ಸೋ ನೋಡ್ಕೊಳ್ಳೋಕ್ಕೆ ಬಿಟ್ಟಿರೋದ ನಾವು? ಅವ್ರನ್ನ ಕರ್ಸ್ಕೊಳ್ಬೇಕು. ಅವ್ರನ್ನ ಕರ್ಸ್ಕೊಂಡ್ಮೇಲೆ ಕೇಳಬೇಕು, ನೀವು ಈ ಥರ ನೋಡಿದ್ರೆ ಹೇಗೆ ಏನು ಎಂತ ಅಂತ. ಹಾಂ, ಅವರು ಗಂಡ ಹೆಂಡ್ತಿನ ಜಗಳಾಡ್ಸ್ಬಿಟ್ಟು ನಮ್ಮ ಪಿಕ್ಚರ್ಗಳನ್ನ ಅವರು ಚೆನ್ನಾಗಿ ನೋಡ್ಕೊಂಡು ಕೂತು ಕೂತ್ಕೊಳ್ಳೋದಲ್ಲ. ಆ ಟೈಮಲ್ಲಿ ಅವ್ರನ್ನೂ ಸಹ ಕರೆಸ್ಬೇಕು, ಅವ್ರನ್ನೂ ಸಹ ಬಿಡಬಾರ್ದು ನಾವು. ಯಾಕೆ ಬಿಡಬೇಕು? ಅವ್ರನ್ನ ಕರೆಸ್ಬೇಕು, ಅವ್ರ ಜೊತೆನೂ ಮಾತಾಡಬೇಕು. ಒಂದು ಫ್ಯಾಮ್ಲಿ ಅಂತ ಬಂದ ತಕ್ಷಣ ಅಷ್ಟೇ, ಇಲ್ಲಿ ಗಂಡ ಹೆಂಡತಿ ಮಧ್ಯೆ ಜ ಸಣ್ಣ ಸಣ್ಣ ಜಗಳ ಆಗಿದ್ದು ಅಂತ ಹೇಳ್ಬಿಟ್ಟು ಆಗಾಗ ಓಡಿ ಬಂದು ಓಡಿ ಬಂದು ಇಲ್ಲಿ ಒಂದೊಂದು ಮಾತಾಡಿ ಹೋಗೋದಲ್ಲ. ಚುಚ್ಚು ಮಾತುಗ ಮಾತಾಡ್ತಾರಲ್ಲ ಒಂದೊಂದು ಫ್ಯಾಮ್ಲಿ ಬಂದುಬಿಟ್ಟು, ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಕೆಲ್ ಎಲ್ಲರ ಮನೇಲಿ ಈ ಥರ ಆಗುತ್ತೆ ಅಂತಲೂ ನಾನು ಹೇಳ್ತಾ ಇಲ್ಲ. ಕೆಲವೊಬ್ಬರು ಮನೇಲಿ ಈ ಥರ ಘಟನೆಗಳಾಗ್ತಾ ಇರುತ್ತೆ. ಆವಾಗ ಫ್ಯಾಮ್ಲಿಯವರು ಸಣ್ಣ ಸಣ್ಣ ವಿಷಯಕ್ಕೆ ಬಂದುಬಿಟ್ಟು ಇಲ್ಲಿ ಗಂಡ ಹೆಂಡತಿ ಮಧ್ಯೆ ಮತ್ತೆ ಅವರು ಬಂದು ಜಗಳ ಮಾಡಬೇಕಾದ್ರೆ ಮತ್ತೆ ಏನು ಸಣ್ಣ ವಿಷಯ ಏನಾಗುತ್ತೆ ಗೊತ್ತಾ, ಮತ್ತೆ ಅದು ದೊಡ್ಡದಾಗುತ್ತೆ. ಏನಾದರೂ ಒಂದು ಮಿಸ್ಟೇಕ್ ಆಯ್ತಪ್ಪ, ಆವಾಗ ಗಂಡನ ಮೇಲೆ ಕೋಪ ಬರುತ್ತೆ, ಗಂಡನಿಗೆ ಹೆಂಡತಿ ಮೇಲೆ ಕೋಪ ಬರುತ್ತೆ, ಇಬ್ಬರಿಗೂ ಆ ಕಡೆ ಈ ಕಡೆ ಕೋಪ ಬರುತ್ತೆ. ಒಂದು ಟೂ ಅವರ್ ಇಲ್ಲ ತ್ರೀ ಅವರ್ ಇಲ್ಲಾಂದರೆ ಒನ್ ಡೇಸ್ ಮಾತಾಡದಿರ್ತಾರೆ. ಮತ್ತು ನೆಕ್ಸ್ಟ್ ಡೇ ಹಂಗಿರೋಕ್ಕಾಗೋದೇ ಇಲ್ಲ. ಯಾಕಂತೇಳಿದ್ರೆ ಒಂದೇ ಮನೇಲಿ ಇದ್ಕೊಂಡು ಆ ಕಡೆ ಈ ಕಡೆ ಓಡಾಡಿಕೊಂಡು ಈಗ ಒಂದು ಊಟ ಮಾಡ್ಬೇಕಾದ್ರೆ ಕರಿಬೇಕಾಗುತ್ತೆ, ಊಟ ಮಾಡೋಕ್ಕೆ ಬಾ ಅಂತ. ಒಬ್ಬರನ್ನ ಈಗ ಎಷ್ಟು ಕೋಪ ಬಂದಿದೆ ಬಂದ್ರೂ ಸಹ ಒಬ್ಬರನ್ನ ಬಿಟ್ಟು ಹಂಗೆ ಊಟ ಮಾಡಲಿಕ್ಕೆ ಯಾರಿಗೂ ಮನಸ್ಸು ಬರಲ್ಲ, ಆಯಿತಾ? ಆವಾಗ ನೀನು ಊಟ ಮಾಡೋಕ್ಕೆ ಬಾ ಅಂತ ನಾವು ಕರೆದೇ ಕರಿತೀವಿ ಆ ಥರ. ಹ್ಞೂ ಒಂದು ದಿವಸ ನಾವು ಮಾತು ಬಿಡ್ತೀವಿ, ನೆಕ್ಸ್ಟ್ ಡೇ ನಾವು ಮಾತಾಡ್ತಾ ಇರ್ತೀವಿ ಅಷ್ಟೇ. ಕೋಪ ಬಂದ ತಕ್ಷಣ ಈಗ ಒಂದೇ ಈಗ ಒಂದು ಜಸ್ಟ್ ಇವಾಗ ಒಂದು ಟೈಮಲ್ಲಿ ಏನೋ ಒಂದು ಸ್ವಲ್ಪ ಜಗಳ ಆಯಿತು, ಅಷ್ಟು ಬೇಗ ಫ್ಯಾಮ್ಲಿಗೆ ಹೋಗ್ಬಿಟ್ಟು ನ್ಯೂಸ್ ಹೋಗಿ ತಲುಪಿಸಿದ್ರೆ ಮತ್ತು ಅವರು ಬರ್ತಾರೆ, ಬಂದು ಮಾತಾಡಿದ ತಕ್ಷಣ ಮತ್ತೆ ಇಲ್ಲಿ ಜಾಸ್ತಿನೇ ಜಗಳ ಜಾಸ್ತಿನೇ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ. ಅದೇ ಒಂದು ಸಣ್ಣ ವಿಷಯ ಆದ ತಕ್ಷಣ ಅವರಿಬ್ಬರಲ್ಲಿ ಗಂಡ ಹೆಂಡತಿ ಅಲ್ವಾ, ಸ್ವಲ್ಪ ಜಗಳ ಆಡ್ತಾರೆ ಮತ್ತೆ ಸರಿ ಆಗ್ಬಿಡ್ತಾರೆ ಅಂದರೆ ಬಿಟ್ಬಿಡಬೇಕು. ಆವಾಗ ಇಲ್ಲಿ ಗಂಡ ಹೆಂಡ್ತಿನೂ ಅಷ್ಟೇ ಚೆನ್ನಾಗೇ ಇರ್ತಾರೆ. ಒಂದು ದಿವಸ ಮಾತು ಬಿಟ್ಟರೆ ನೆಕ್ಸ್ಟ್ ಡೇ ಎರಡನೇ ದಿವಸ ಮಾತಾಡದಿರೋಕ್ಕಾಗಲ್ಲ, ಮಾತಾಡೇ ಮಾತಾಡ್ತಾರೆ, ಸರಿ ಆಗುತ್ತೆ. ಅದು ಬಿಟ್ಬಿಟ್ಟು ಒಂದು ಸಣ್ಣ ವಿಷಯ ಜಗಳ ಆಯಿತು ಅಂತ ಹೇಳ್ಬಿಟ್ಟು ಮತ್ತೆ ಫ್ಯಾಮ್ಲಿ ಎಲ್ಲ ಬಂದು ಹಿಂಗೆ ರೌಂಡ್ ಸೇರಿಕೊಂಡ್ರೆ ಉಂಟಲ್ವ, ಅದು ನಿಜವಾಗ್ಲೂ ಅದು ದೊಡ್ಡ ಜಗಳ ಆಗುತ್ತೆ ಹೊರತು ಮತ್ತೆ ಜಗಳ ಅದು ಕಡಿಮೆನೂ ಆಗಲ್ಲ. ಹಾಂ, ಈಗ ನೋಡಿದ್ರೆ ನನ್ನ ಬ್ಯಾಕ್ ಸೈಡಲ್ಲಿ ಹಿಂಗೆ ಏನೋ ಓಡಿದಂತ ನಾನು ನಿಮ್ಮ ಜೊತೆ ಹೇಳ್ತೀನಿ. ಏನು ಗೊತ್ತಾ, ಅಲ್ಲಿ ವಿಂಡೋ ಓಪನ್ ಮಾಡಿದ್ದೀನಿ, ಪಕ್ಷಿ ಎಷ್ಟು ಪಕ್ಷಿ ಬರುತ್ತೆ ಅಂತಂದರೆ ಡೈರೆಕ್ಟ್ ರೂಮ್ ಒಳಗೇ ಬರುತ್ತೆ ಅಂತ, ತುಂಬ ರೂಮ್ ಒಳಗೇ ಬರುತ್ತೆ. ಮತ್ತು ಗೂಡು ಕಟ್ಟಲಿಕ್ಕೆಲ್ಲ ಟ್ರೈ ಮಾಡುತ್ತೆ. ಅದಕ್ಕೆ ಅಂತಲೇ ನಾವು ಒಂದು ಸಪ್ರೇಟ್ ರೂಮ್ ಬಿಟ್ವಿ ಬಿಟ್ಟಿದ್ದೀವಿ. ಅಲ್ಲಿ ಆದರೆ ಚೆಂದ ಇದೆ, ಸ್ವಲ್ಪ ಬಾಲ್ಕನಿ ಎಲ್ಲ ಆಗಿ ಆ ಕಡೆ ಸೈಡ್, ಸೊ ಚೆಂದ ಇದೆ. ಅಲ್ಲಿ ಬೇಕಾದ್ರೆ ಗೂಡು ಕಟ್ಕೊಳ್ಳಿ ಅಂತ ಬಿಟ್ಟಿದ್ದೀವಿ. ಅದು ನೋಡಿದ್ರೆ ಇಲ್ಲಿ ಏನಂತ ಹೇಳಿದ್ರು, ಇಲ್ಲಿ ಕೇರಳದಲ್ಲಿ ಫುಲ್ ಸೆಕೆ ಅಲ್ವ, ಈ ಸೆಕೆಗೆ ವಿಂಡೋಲ್ಲ ಕ್ಲೋಸಾಗಿಟ್ಟರೆ ಸಂಜೆ ಆಗೋಷ್ಟೊತ್ತಿಗೆ ಫುಲ್ಲು ಬಿಸಿ, ಅಷ್ಟೊಂದು ಬಿಸಿ ರೂಮಲ್ಲೇ ಇರಲಿಕ್ಕಾಗಲ್ಲ. ಅದಕ್ಕೆ ವಿಂಡೋಲ್ಲ ಸ್ವಲ್ಪ ಓಪನ್ ಮಾಡಿ ಸ್ವಲ್ಪ ಗಾಳಿ ಆದರೂ ಬರಲಿ ಅಂತ ಹೇಳ್ಬಿಟ್ಟು ವಿಂಡೋ ಓಪನ್ ಮಾಡಿಟ್ಟಿದ್ದೀನಿ. ನೋಡ್ಬೇಕಾದ್ರೆ ಇಲ್ಲಿ ಪಕ್ಷಿ ಎಲ್ಲ ಓಡಿ ಆಟ ಆಡ್ತಾ ಇದೆ. ಹ್ಞೂ ಹ್ಞೂ ಹಾಗೆ ನೋಡಿ, ಹೀಗೇ ಒಂದೊಂದು ಫ್ಯಾಮ್ಲಿ ಹಿಂಗೇ ಬೇರೆ ಬೇರೆ ಆಗೋದು. ಇದು ಲಾಸ್ಟ್ ಒಂದೇ ಒಂದು ಮಾತು ಏನಂತ ಹೇಳಿದ್ರೆ, ಗಂಡ ಹೆಂಡತಿ ಮಧ್ಯೆ ಜಗಳ ಆದಾಗ, ಸಣ್ಣ ವಿಷಯ ಜಗಳ ಆದಾಗ ಫ್ಯಾಮ್ಲಿಯವರು ಬರೋದು ಬೇಡ. ಅದು ಏನಂತ ಹೇಳಿದ್ರೆ, ಒಂದು ಸಣ್ಣ ಮ್ಯಾಟ್ರ್ ಜಗಳ ಆದ ತಕ್ಷಣ ಅವ್ರು ಗಂಡ ಹೆಂಡತಿ ಹೇಳ್ತಾರಲ್ಲ, ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತ, ಅದು ಆವಾಗಲೇ ಫಿನಿಶ್ ಆಗೋಗುತ್ತೆ. ಅದು ನಿಜನೇ, ನಿಜ ಅಂದರೆ ನಿಜನೇ, ಹಂಡ್ರೆಡ್ ಪರ್ಸೆಂಟ್ ನಿಜನೇ. ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತ ಹೇಳ್ತಾರಲ್ಲ, ಅದು ನಿಜನೇ. ಆದರೆ ಈ ಸಣ್ಣ ವಿಷಯನ ತಗೊಂಡೋಗಿ ಫ್ಯಾಮ್ಲಿಯವ್ರ ಜೊತೆಲೆ ಹೇಳಿ, ಆ ಫ್ಯಾಮ್ಲಿಯವರು ಬಂದು ಬರ್ತಾರಲ್ಲ ಇಲ್ಲಿ ಮತ್ತೆ ಉಪ್ಪು ಹುಳಿ ಖಾರ ಹಾಕ ಹಾಕ್ಲಿಕ್ಕೆ ಮನೆಗೆ, ಅದು ಬಂದ ತಕ್ಷಣ ಅದು ಇನ್ನೂ ಜಾಸ್ತಿನೇ ಆಗೋದು. ಅದು ಜಾಸ್ತಿ ಆದ ತಕ್ಷಣ ಏನಾಗುತ್ತೆ, ಸರಿ ನಿಮ್ಮ ಲೈಫ್ ನೀನು ನೋಡ್ಕೊಪ್ಪ, ನಮ್ಮ ಲೈಫ್ ನಾವು ನೋಡ್ಕೊಳ್ತೀವಿ, ಇನ್ನು ಬೇಡ ಅಂತ ಹಂಗೆಲ್ಲ ತೀರ್ಮಾನಗಳಾದ ತಕ್ಷಣ ಮತ್ತೆ ಡಿವೋರ್ಸ್ ಅಂತ ಹೋಗುತ್ತೆ. ಅದಕ್ಕೆ ಸಣ್ಣ ಮ್ಯಾಟ್ರ್ ಜಗಳ ಅಂತ ಬಂದಾಗ ಗಂಡ ಹೆಂಡ್ತಿ ಏನು ಮಾಡಬೇಕು, ಯಾರಿಗೆ ಹೇಳೋದಾಗಿನೇ ಇದ್ದರೆ ಒಳ್ಳೆಯದು. ಆವಾಗ ಒಂದು ಒನ್ ಡೇಸ್ ಇಲ್ಲಾಂದರೆ ಒಂದು ಟೂ ಅವರು ತ್ರೀ ಅವರ್ಲಲ್ಲಿ ಸರಿಯಾಗಿ ಹೋಗುತ್ತೆ ಒಂದು ಜಗಳ, ಓಕೆನಾ. ಅದೇ ಜಗಳ ಆಗಿದ ತಕ್ಷಣ ಹೋಗಿ ಫ್ಯಾಮ್ಲಿ ಜೊತೆ ಯಾವಾಗ ಶೇರ್ ಆಗುತ್ತೋ, ಫ್ಯಾಮ್ಲಿ ಅವರು ಯಾವಾಗ ಬರ್ತಾರೋ ಅಲ್ಲಿ ಇಲ್ಲಿ ಒಗ್ಗರಣೆ ಹಾಕ್ಲಿಕ್ಕೆ, ಆವಾಗ ನೋಡಿ ಸ್ಟಾರ್ಟ್ ಆಗುತ್ತೆ ಇಲ್ಲಿ ಡಿವೋರ್ಸ್ ತನಕ ಹೋಗೋ ತನಕ ಸ್ಟಾಪ್ ಆಗಲ್ಲ, ಆ ಥರ ಆಗುತ್ತೆ. ಅದಕ್ಕೆ ಆ ಥರ ಆಗಬಾರ್ದು ಅಂತ ಹೇಳಿದ್ರೆ ಸಣ್ಣ ಮ್ಯಾಟ್ರಿಗೆಲ್ಲ ಫ್ಯಾಮ್ಲಿಯವರು ಬರೆದು ಒಳ್ಳೇದಲ್ಲ. ಮತ್ತು ಫ್ಯಾಮ್ಲಿಯವ್ರು ಬರಬೇಕು ಯಾವ ಟೈಮಲ್ಲಿ ಗೊತ್ತಾ, ಚೂರು ಗಂಡ ಒಂದು ಒಬ್ಬರು ಒಬ್ರೊಬ್ರು ಕೆಲವರು ಎಲ್ಲರನ್ನ ನಾನು ಹೇಳ್ತಾ ಇಲ್ಲ, ಎಲ್ಲರನ್ನೂ ಸೇರಿಸಿ ಹೇಳ್ತಾ, ಕೆಲವರಲ್ಲಿ ಚೂರು ಜಗಳ ಆಗುತ್ತೆ ನೋಡಿ, ಜೋರು ಜಗಳ ಅಂತ ಒಂದು ಒಂದು ಒಡ್ಯೋದು ಗಿಡಿಯೋದು, ಅಲ್ಲ ಹುಡ್ಗನಿಂದ ಈಗ ಹೆಂಡ್ತಿಯಿಂದ ಗಂಡನಿಗೆ ಮೋಸ ಆಗ್ತಿದೆಯೋ, ಗಂಡನಿಂದ ಹೆಂಡ್ತಿಗೆ ಮೋಸ ಆಗ್ತಿದೆಯೋ, ಆ ಥರ ಎಲ್ಲ ಆಗ್ತಾ ಇದೆ ಅಂತ ಹೇಳಿದ್ರೆ ಅಂಥ ಸಿಚುವೇಶನ್ ಇರುವಾಗ ಮಾತ್ರ ಫ್ಯಾಮ್ಲಿ ಅವ್ರನ್ನ ಕರೆಸ್ಬೇಕು. ಆವಾಗ ಫ್ಯಾಮ್ಲಿಯೆಲ್ಲ ಕರೆಸಿ ಆವಾಗಲೇ ಡಿವೋರ್ಸ್ ಅಂತೇಳಿ ಕೇ ಪೊಲೀಸ್ ಕೇಸ್ ಅಂತೇಳ್ಬಿಟ್ಟು ಹೋಗೋದಲ್ಲ. ಆ ಥರ ದೊಡ್ಡ ಜಗಳ ಬಂದಾಗ ಏನು ಮಾಡಬೇಕು ಅಂತ, ಗಂಡ ಹೆಂಡತಿ ಮಧ್ಯೆ ತುಂಬ ದೊಡ್ಡ ಜಗಳ, ಒಂದು ಹೆಂಡ್ತಿಯಿಂದನೋ ಗಂಡನಿಗೆ ಮೋಸ ಆಗ್ತಿದೆಯೋ, ಗಂಡನಿಗೆ ಹೆಂಡ್ತಿಯಿಂದನೋ ಮೋಸ ಆಗ್ತಿದೆಯೋ ಅಂತ ಹೇಳಿದ್ರೆ ಫ್ಯಾಮ್ಲಿಯವರು ಬರಬೇಕು, ಖಂಡಿತ ಬರಬೇಕು. ಬಂದು ಏನು ಮಾಡಬೇಕು ಅಂತ, ಮತ್ತೆ ಗಂಡನ ಪರ ಮಾ ಗಂಡನ ಫ್ಯಾಮ್ಲಿ ಗಂಡನ ಫ್ಯಾ ಅವ್ರ ಬಗ್ಗೆ ಮಾತಾಡೋದು, ಇವ್ರ ಬಗ್ಗೆ ಮಾತಾಡೋದು, ಆ ಥರ ಇಲ್ಲ. ಗಂಡ ಹೆಂಡತಿನ ಇಬ್ಬರನ್ನು ಕೂರಿಸಿ ಇಬ್ಬರನ್ನು ಒಂದು ಮಾಡಲಿಕ್ಕೆ ನೋಡಬೇಕು. ಒಂದು ಸಲ ಮಾತಾಡಿ, ನೋಡಪ್ಪ ಮೊದಲು ಹಿಂಗೆ ಆಗೋದು ಹಾಗೋಯ್ತು, ಇನ್ನು ಮುಂದೆ ನೀವು ಚೆನ್ನಾಗಿರಬೇಕು, ಹ್ಞೂ ಇನ್ನು ಮುಂದೆ ಆ ಥರ ಆಡಬಾರ್ದು ಅಂತೇಳಿ ಒಳ್ಳೆ ಮಾತುಗಳನ್ನ ಆಡಿ ಅವರಿಬ್ಬರನ್ನ ಒಂದು ಮಾಡಲಿಕ್ಕೆ ನೋಡಬೇಕು ಹೊರತು ಇವ್ರ ಫ್ಯಾಮ್ಲಿ ಇವ್ರ ಬಗ್ಗೆನೇ ಮಾತಾಡೋದು, ಇವ್ರ ಫ್ಯಾಮಿಲಿ ಇವರಿಗೇನೆ ಸಪೋರ್ಟ್ ಮಾಡೋದು, ಆ ಥರ ಯಾವತ್ತೂ ಇರಬಾರ್ದು. ಆ ಥರ ಇದ್ದರೆ ನಿಜವಾಗ್ಲೂ ಗಂಡ ಹೆಂಡತಿ ಬೇರೆ ಆಗ್ತಾರೆ. ಸೊ ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಗಂಡ ಹೆಂಡ್ತಿನ ಇಬ್ಬರನ್ನ ಹತ್ತಿರದಲ್ಲಿ ಕೂರಿಸಿ ಅವರಿಗೆ ಇಬ್ಬರಿಗೂ ಸ್ವಲ್ಪ ಸಮಾಧಾನ ಮೊದಲು ಮಾಡಿ, ಮತ್ತು ಒಳ್ಳೆ ರೀತಿಗಳಾಗಿ ಮಾತಾಡಬೇಕು. ನೋಡಿ, ಮೊದಲು ಆಗಿದ ಹಾಗೋಯ್ತು, ಇನ್ನು ಮುಂದೆ ಆದರೂ ನೀವು ಇಬ್ಬರಲ್ಲೂ ಗಂಡ ಹೆಂಡತಿ ಜಗಳಾಡದೆ ಚೆನ್ನಾಗಿರಿ. ಸಣ್ಣ ಸಣ್ಣ ಮ್ಯಾಟ್ರ್ ಜಗಳಾಡಿದ್ರೂ ಪರವಾಗಿಲ್ಲ, ಇಷ್ಟು ದೊಡ್ಡ ಮ್ಯಾಟ್ರ್ ಜಗಳಾಡೋದು ಒಳ್ಳೇದಲ್ಲ. ಆ ಥರ ಎಲ್ಲ ಒಳ್ಳೆ ರೀತಿಯಲ್ಲಿ ಮಾತಾಡಿ ಅವರಿಬ್ಬರನ್ನ ಒಂದು ಮಾಡಿಸ್ಬೇಕು. ಹ್ಞೂ ಅದು ಒಳ್ಳೆಯದು. ಆ ಕಡೆ ಈ ಕಡೆ ಸಪೋರ್ಟ್ ಮಾಡಿದ್ರೆ ಮತ್ತೆ ಹೋಯ್ತು ಕತೆ. ಹ್ಞೂ ಹ್ಞೂ ಇವತ್ತಿನ ವ್ಲಾಗ್ ಇದು ಯಾಕೆ ಹೇಳ್ಬೇಕು ಅಂತ ಅನಿಸ್ತು ಅಂತ ಹೇಳಿದ್ರೆ, ನಾನು ನೋಡಿರೋ ಪ್ರಕಾರ ನಾನು ನೋಡಿರೋ ಪ್ರಕಾರ ಕೆ ಎಲ್ಲರ ಮನೆಯಲ್ಲಲ್ಲ, ಕೆಲವೊಬ್ಬರು ಮನೇಲಿ ಪಾಪ ಹತ್ರದ ಮನೆಯವರು ಬಂದು ಏನೇನೋ ಹೇಳಿ ಅಲ್ಲಿ ಒಂದು ಜಗಳ ಆಯಿತಾ, ಜಗಳ ಆಗಿದೆ. ಹಾಗೆಯೇ ಮತ್ತು ಫ್ಯಾಮ್ಲಿಯಲ್ಲಿಯೂ ಅಷ್ಟೇ, ಒಂದು ಸಣ್ಣ ಜಗಳ ಆಯಿತು ಅಂತ ಹೇಳಿದ್ರೆ ಎಲ್ಲಾರು ಬಂದ್ಬಿಡ್ತವೆ ಇಲ್ಲಿ ಉಪ್ಪು ಹುಳಿ ಖಾರ ಹಾಕಲಿಕ್ಕೆ ಒಂದು ನ್ಯೂಸು ಸಿಕ್ಕಿದ ತಕ್ಷಣ. ಹಾಗೆಯೇ ಹುಡುಗಿ ಫ್ಯಾಮ್ಲಿಯಲ್ಲೂ ಅಷ್ಟೇ ಹೋಗಿ ಹೇಳೋದು, ಹಾಗೆ ಮಾಡೋಕ್ಕೆಲ್ಲ ಹೋಗಬೇಡಿ. ಒಂದು ಸಣ್ಣ ಸಣ್ಣ ವಿಷಯ ಇದ್ದಾಗ ಗಂಡ ಹೆಂಡ್ತಿನೇ ಬಗೆಹರಿಸ್ಕೊಳ್ಬೇಕು. ಏನಾದರೂ ಪ್ರಾಬ್ಲಮ್ ಏನಾದರೂ ಯಾರಾದರೂ ಹೇಳ್ಕೊಟ್ರೋ ಅಲ್ಲಿ ಏನಾದರೂ ಇದಾಯಿತು ಅಂತ ಹೇಳಿದ್ರೆ ಗಂಡ ಹೆಂಡ್ತಿನೇ ಒಂದು ಬಗೆಹರಿಸ್ಕೊಳ್ಳಿ ಮೊದಲು. ಮತ್ತು ನೆಕ್ಸ್ಟ್ ಟೈಮ್ ಅದೇ ಮ್ಯಾಟ್ರಲ್ಲಿ ಮತ್ತೆ ಜೋರೆಲ್ಲ ಜಗಳದ ಫ್ಯಾಮ್ಲಿಯೆಲ್ಲ ಸೇರಿಸಿ ಮಾತಾಡಿದ್ರೆ ಫ್ಯಾಮ್ಲಿಯವರು ಏನು ಮಾಡಬೇಕು ಅಂತ ಹೇಳಿದ್ರೆ ಒಳ್ಳೆ ರೀತಿಯಲ್ಲಿ ಕೂರಿಸಿ ಇಬ್ಬರನ್ನ ಒಂದು ಮಾಡಿಸ್ಲಿಕ್ಕೆ ನೋಡಬೇಕು, ಮತ್ತೆ ಗಂಡ ಹೆಂಡ್ತಿನ ಬೇರೆ ಮಾಡಿಸ್ಲಿಕ್ಕೆ ನೋಡೋದಲ್ಲ, ಓಕೆನಾ? ಅದೇ ಇವತ್ತಿನ ವ್ಲಾಗ್ ಇದೇ ಹೇಳಬೇಕಂತ ಇದ್ದಿದ್ದು ನಾನು. ಸೊ ಇವತ್ತಿನ ವ್ಲಾಗ್ ಇತ್ತು, ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಓಕೆನಾ? ಮತ್ತು ಇವತ್ತಿನ ವ್ಲಾಗ್ ಇಷ್ಟೇ.
ಇವತ್ತಿನ ಬ್ಲಾಗ್ ನಾನು ಮುಗಿಸ್ತಾ ಇದ್ದೀನಿ. ಹಾಗೆಯೇ ಇದು ನಿಮಗೆ ಇಷ್ಟ ಆದರೆ ಹಾಗೆಯೇ ಕಮೆಂಟ್ ಮಾಡಿ. ನೆಕ್ಸ್ಟು ಬ್ಲಾಗ್ ಏನಾದರೂ ಮಾಡಬೇಕಂತ ಹೇಳಿದ್ರೆ ಕಮೆಂಟ್ ಮಾಡ್ತಾ ಇರಿ, ಓಕೆನಾ? ಮತ್ತು ಇವತ್ತು ಮಳೆ ಮೋಡ ಇದೆ ಕಾಣಿಸುತ್ತೆ ಆಯಿತಾ. ತುಂಬ ಜೋರು ಮಳೆ ಬರೋ ಹಾಗೆ ಸೀನ್ ಕಾಣ್ತಾ ಇದೆ, ಏನಂತೂ ಗೊತ್ತಿಲ್ಲ. ಮೋಸ್ಟ್ಲಿ ಒಂದು ಎರಡು ಮೂರು ಗಂಟೆ ಆಗೋಷ್ಟೊತ್ತಿಗೆ ಎಲ್ಲಾದರೆ ಮಳೆ ಬರ್ಬೋದು. ಮಗ ಬೇರೆ ಮಲಗಿದ್ದಾನೆ, ಸೊ ಅವನಿಗೆ ಎದ್ಬಿಟ್ರೆ ಸ್ವಲ್ಪ ಕಷ್ಟ, ಅವನಿಂದನೇ ಇರಬೇಕಾಗುತ್ತೆ. ಹಾಗೆ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಹೋಗಿ ನೆಕ್ಸ್ಟ್ ನಾನು ನಿಮಗೆ ಯಾವಾಗ ಸಿಗ್ತೀನಿ ಅಂತ ಹೇಳಿದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನನ್ನ ವ್ಲಾಗಿಗೋಸ್ಕರ ವೆಯ್ಟ್ ಮಾಡ್ತಾಯಿರಿ, ಓಕೆನಾ? ಹೀಗೇ ಒಂದು ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನಗೆ ಸಪೋರ್ಟ್ ಮಾಡ್ತಾಯಿರಿ, ನನ್ನ ವ್ಲಾಗ್ಸ್ ಫುಲ್ ನೋಡ್ತಾಯಿರಿ, ಓಕೆನಾ? ಓಕೆ, ಬಾಯ್ ಗಾಯ್ಸ್. ಇನ್ನೂ ನನಗಿನ್ನೂ ಜಾಸ್ತಿ ವ್ಲಾಗ್ ಮಾಡಲಿಕ್ಕೆಲ್ಲ ಆಗ್ತಾಯಿಲ್ಲ, ಯಾಕಂತ ಹೇಳಿದ್ರೆ ನನ್ನ ಮಗ ಮಲಗಿದ್ದಾನೆ. ಈಗ ಆಲ್ರೆಡಿ ಹನ್ನೊಂದುವರೆ ಹನ್ನೊಂದುವರೆ ಆಯಿತು. ಹನ್ನೊಂದುವರೆ ಆಗೋಷ್ಟೊತ್ತಿಗೆ ಅವನು ಈಗ ಒಂದು ಒಂಬತ್ತು ಗಂಟೆಗೆ ಇಲ್ಲ ಇಲ್ಲಾಂದರೆ ಹತ್ತು ಗಂಟೆಗೆ ಮಲಗಿದ್ರು, ಒಂದು ಹನ್ನೊಂದುವರೆಗೆಲ್ಲ ಎದ್ದೇಳೋ ಟೈಮು. ಸೊ ಆಟ ಅವನು ಎದ್ದೇಳೋ ಎದ್ದೇಳೋ ಟೈಮು ಇದು. ಇನ್ನು ಇದ್ರ ಮೇಲೆ ನನಗೆ ವ್ಲಾಗ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ, ಓಕೆನಾ? ಬಾಯ್ ಗಾಯ್ಸ್, ನಾನು ನೆಕ್ಸ್ಟ್ ಟೈಮ್ ನಿಮಗೆ ನಾನು ಸಿಗ್ತೀನಿ ಹೊಸ ವ್ಲಾಗಲ್ಲಿ, ಓಕೆನಾ? ಹಾಗೆಯೇ ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಓಕೆ, ಬಾಯ್.